ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Welcome back to my channel. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಸರ್ಕಾರಿ ಗೊರಬ್ ಗೊಬ್ಬರಕ್ಕೂ ಮತ್ತು ಕುರಿ ಗೊಬ್ಬರ ಮತ್ತು ಸಗಣಿ ಗೊಬ್ಬರಕ್ಕೆ ಎಷ್ಟು ವ್ಯತ್ಯಾಸ ಇದೆ ಅಂತ ನಿಮಗೆ ರಿಯಾಲಿಟಿಯಲ್ಲೇ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಅದು ಹೇಗಿದೆ, ಇದು ಹೇಗಿದೆ ಅಂತಂದೇಳಿ ನೀವು ಅದೇ ನಾವು ಹೇಳೋದು. ಎಷ್ಟು ಕೆಲವ್ರಿಗೆ ಸತ್ಯ ಅನಿಸ್ಬೋದು, ಕೆಲವ್ರಿಗೆ ಸುಳ್ಳು ಅನಿಸ್ಬೋದು. ರಿಯಾಲಿಟಿಯಾಗೆ ತೋರಿಸ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ಎಲ್ಲ ರಿಯಲ್ ಆಗಿರುತ್ತೆ, ಯಾವುದು ಫೇಕ್ ಅಂತ ವಿಡಿಯೋ ಮಾಡಲ್ಲ. ನಮ್ದು ಏನು ಜೀವನ ಇರುತ್ತೆ, ನಮ್ಮದು ಜೀವನ ಶೈಲಿ ಹೇಗಿರುತ್ತೋ ಅದನ್ನು ತೋರಿಸ್ತಾ ಹೋಗ್ತೀನಿ. ಕೆಲವ್ರಿಗೆ ಸರ್ಕಾರಿ ಗೊಬ್ಬರ ಜಲ್ದಿ ಬರಲಿ ಅಂತಂದೇಳಿ ಸರ್ಕಾರಿ ಗೊಬ್ಬರನ ಹಾಕ್ತಾ ಇರ್ತಾರೆ. ಸರ್ಕಾರಿ ಗೊಬ್ಬರ ಅಂದ್ರೇನು, ಈಗ ಅದು ಉಪ್ಪು ಥರ ಇರುತ್ತಲ್ಲ, ಅದು ಕೆಲವ್ರಿಗೆ ಗೊತ್ತಿರ್ಬೋದು, ಇನ್ನು ಕೆಲವ್ರಿಗೆ ಗೊತ್ತಿರುತ್ತಿರಕ್ಕಿಲ್ಲ. ಈ ರೀತಿ ಸಗಣಿ ಗೊಬ್ಬರ ಉಪಯೋಗಿಸೋದ್ರಿಂದ ಈ ರೀತಿ ನೋಡಿ ಗಿಡಗಳು ಬೆಳೀತಾ ಹೋಗ್ತವೆ. ಇಲ್ಲಿ ಏನಪ್ಪ ಅಂದರೆ ಪಕ್ಕದ ಇನ್ನೊಬ್ಬರ ಅವರ ಅಣ್ಣ ತಮ್ಮನ ಅಣ್ಣ ತಮ್ಮಳು ಚಿಕ್ಕಪ್ಪ ದೊಡ್ಡಪ್ಪರ ಹೊಲದಲ್ಲಿ ಮೇಕೆಗಳಿಗೆ ತೆನೆ ಬೇಕು ಅಂತಂದೇಳಿ ಹಾಕಿದ್ವಿ. ನಾನು ಸಾಲು ಮಾಡಿ ಹಾಕಿದ್ವಿ. ಮೇಯ ಸೊ ಮೇವಿಗೇನು ಹಾಕಿರಲಿಲ್ಲ, ತೆನೆ ಬೇಕಂತಲೇ ಹಾಕಿರೋದು. ಅದರಲ್ಲಿ ರಾಗಿ ಹಾಕಿದ್ರಲ್ವ ಅವ್ರು ಫಸ್ಟು, ಅದು ಉಳಿದಿದ್ದು ಬಿದ್ದ ರಾಗಿಯಲ್ಲಿ ಫುಲ್ ರಾಗಿ ಬೆಳ್ಕೊಂಡಿತ್ತು. ಅದನ್ನು ನಾವು ಡೈಲಿ ಹಸುಗಳಿಗೆ ಕೊಯ್ಕೊತೀವಿ, ಡೈಲಿ ಹಸುಗಳಿಗಾಗುತ್ತೆ ಅಂತಂದೇಳಿ ಅದು ಆಯಿತು. ಮತ್ತು ಅಲ್ಲಿ ಅವರು ಏನು ಮಾಡಿದರು, ದುಂಡುಗೆ ಸಗಣಿ ಗೊಬ್ಬರನ ಹಾಕಿದರು, ಸರ್ಕಾರ ಇದು ಸಗಣಿ ಗೊಬ್ಬರ ಹಾಕಿದರು. ಅದನ್ನು ನಾವು ಅಲ್ಲಿ ಅವರೆಷ್ಟು ದುಂಡಿಗೆ ಹೆಂಗೆ ಹಾಕಿದ್ದಾರೆ, ಅದು ಹೋಗಿದೆ ಎಲ್ಲ ಕಡೆಯೂ ರೂಟ್ ಹೊಡಿಬೇಕಾದ್ರೆ ಹೋಗಿದೆ. ಬಟ್ ಅಲ್ಲೇ ಜಾಸ್ತಿನೇ ಉಳ್ಕೊಂಡಿರೋದ್ರಿಂದ ಏನಾಗೈತೆ ಅಂದರೆ, ಅಲ್ಲಿ ಎಷ್ಟು ಸಕ್ ಸರ್ಕ್ ಇದು ಸಗಣಿ ಗೊಬ್ಬರ ಇದೆಯೋ ಅಲ್ಲಿ ಅಷ್ಟೇ ಚೆನ್ನಾಗಿ ಬೆಳೆದಿದೆ. ವ್ಯತ್ಯಾಸವನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ನಾವು ಸ್ವಲ್ಪ ಸಕ್ಕರೆ ಸರ್ಕಾರಿ ಗೊಬ್ಬರವನ್ನು ಹಾಕಿದ್ದಂಥದ್ದು, ಇದು ಅಲ್ಲೇ ಸಗಣಿ ಗೊಬ್ಬರವನ್ನು ಸಗಣಿ ಗೊಬ್ಬರ ಮತ್ತು ಕುರಿ ಗೊಬ್ಬರ ಇದ್ದಂಥದ್ದು. ಅದು ನೋಡಿ ಎಷ್ಟು ಕಪ್ಪಗಾಗಿ ತೆನೆಗಳು ಹೆಂಗೆ ಚೆನ್ನಾಗಿ ಬಂದಿದೆ ಅಂತಂದೇಳಿ ರಿಯಲ್ ಆಗಿ ತೋರಿಸ್ತಾ ಇದ್ದೀನಿ. ಹಾಗೆ ಈ ಕಡೆ ನೋಡಿ, ಈ ಆವು ಪಕ್ಕದ ಗಿಡಗಳು ನೋಡಿ, ಈ ಗಿಡಗಳು ನೋಡಿ, ನಿಮಗೆ ರಿಯಾಲಿಟಿಯಾಗಿ ತೋರಿಸ್ತಾ ಇದ್ದೀನಿ. ಇದೇ ನೋಡಿ ವ್ಯತ್ಯಾಸ ಇರುವಂಥದ್ದು. ಕೆಲವೊಂದು ಚೆನ್ನಾಗಿ ಬರುತ್ತೆ, ಇನ್ನು ಕೆಲವು ಅಷ್ಟು ಚೆನ್ನಾಗಿ ಬರಲ್ಲ. ಆದರೆ ಯಾವುದೇ ಔಷಧಿ ಅಂತಕ್ಕದ್ದಿಲ್ಲ. ಇವು ದನಗಳಿಗೆ ಅಂತ ಹಾಕಿರೋವಂಥದ್ದು ಸೊಪ್ಪೆ. ನೋಡಿ ನಿಮಗೆ ರಿಯಾಲಿಟಿಯಾಗಿ ತೋರಿಸ್ತಾ ಇದ್ದೀನಿ. ಪ್ರತಿ ಇದು ಅಂತಲ್ಲ, ಪ್ರತಿಯೊಂದು ನಾವು ಸರ್ಕ ಇದು ಬಿಟ್ಟು ಆ ಸಗಣಿ ಗೊಬ್ಬರ ಗೊಬ್ಬರವನ್ನು ಉಪಯೋಗಿಸಿದ್ರೆ ನಮ್ಮದು ಇದೂ ಚೆನ್ನಾಗಿ ಬರುತ್ತೆ. ಗಿಡಗಳಾಯಿತು, ಏನೇ ನಾವು ಯಾವುದೇ ಗಿಡಗಳು ಹಾಕಿದರೂ ಸಮ ತುಂಬ ಚೆನ್ನಾಗಿ ಬರುತ್ತೆ. ಸಾಯಂಕಾಲದ ಹೊತ್ತು ನಾವು ಮೋಡ ಬೇರೆ ಆಗಿತ್ತು, ಸಾಯಂಕಾಲ ಆಗಿತ್ತು, ಆವಾಗ ಕೊಯ್ಕೊತಾ ಇದ್ವಿ. ಇದೇ ನೋಡಿ ರಿಯಾಲಿಟಿ ಅಂತ ನಿಮಗೆ ಅನ್ನಿಸ್ಬೋದು ಏನಪ್ಪ ಅಂತಂದೇಳಿ. ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿಲ್ಲದವ್ರಿಗೆ ಉಪಯೋಗ ಆಗಲಿ ಸಗಣಿ ಗೊಬ್ಬರದ ಮಹತ್ವ ಏನು ಅಂತಂದೇಳಿ. ಕೆಲವ್ರಿಗೆ ಗೊತ್ತಿರಲ್ಲ, ಬೇಗ ಆಗಲಿ ಏನೋ ಅಂತಂದೇಳಿ ಅವ್ರ ಆಲೋಚನೆಗೆ ತಕ್ಕಂತೆ ಮಾಡಿಬಿಡ್ತಾರೆ.
ಈ ರೀತಿ ಗಿಡಗಳು ಕೆಲವೊಂದು ಬರ್ತವೆ, ಇನ್ನು ಕೆಲವು ಬರಲ್ಲ. ರೈತ್ರಿಗೆ ಏನಂದರೆ ಪ್ರ ಒಂದೇ ಬೆಳೆಯಲ್ಲಿ ನಂಬ್ಕೊಂಡು ಕೆಲವರು ಕೂತ್ಬಿಡ್ತಾರೆ. ಹಾಗಾಗಿ ಅವರಿಗೆ ಸರಿಯಾದ ಬೆಲೆ ಅನ್ನೋದು ಸಿಗ್ತಾ ಇರಲ್ಲ. ಈ ಒಂದರಲ್ಲಿ ಇನ್ನೊಂದು, ಇನ್ನೊಂದರಲ್ಲಿ ಏನಾದರೂ ಒಂದು ಬೇರೆ ಬೇರೆ ಥರದ್ದನ್ನು ಮಾಡ್ಕೊತ ಹೋದರೆ ಅದ್ರಲ್ಲಿ ಬರಲಿದ್ರು ಇದ್ರಲ್ಲಿ ಬರುತ್ತೆ, ಇದ್ರಲ್ಲಿ ಬಂದರೆ ಇದ್ದರೂ ಅದ್ರಲ್ಲಿ ಬರುತ್ತೆ ನೋಡಿ. ಹಾಗೆ ಈಗ ಎಂಥ ರೈತರು ಬೆಳೀತಾರಂದ್ರೂ ಅವ್ರಿಗೆ ಸರಿಯಾದ ಬೆಲೆಯನ್ನು ನಿಗದಿನೇ ಪಡಿಸ್ತಾ ಇಲ್ಲ. ಬಟ್ ಅವ್ರು ಮಾತ್ರ ಬೆಲೆದ ಅಂಗಡಿಗಳಲ್ಲಿ ತೊಗೊಳೋದು ಮಾತ್ರ ತುಂಬಾ ಜಾಸ್ತಿನೇ ತೊಗೋತಾರೆ. ಬಟ್ ರೈತರಿಗೆ ರೈತರು ರೈತ ರೈತರಿಗೆ ಸರಿಯಾದ ಬೆಲೆ ನಿಗದಿ ಇಲ್ಲವೇ ಇಲ್ಲ ನನ್ನ ಅನ್ಸಿದ ಮಟ್ಟಿಗೆ. ಹಂಗಾಗಿ ರೈತರು ಇಲ್ಲಿದ್ದವ್ರು ಅಲ್ಲೇ ಇದ್ದಾರೆ. ಈ ಸರ್ಕಾರ ಅನ್ನೋದು ಸ್ವಲ್ಪ ಯೋಚನೆ ಮಾಡಬೇಕು, ಅದ್ರ ಬೆಲೆನ ಇಳಿಸಬೇಕು. ಒಂದಿಲ್ಲ ಅಂದರೆ ಇನ್ನೊಂದ್ರಲ್ಲಿ ತೊಗೊಂಡೇ ತೊಗೊಂಬಿಡ್ತಾರೆ. ಈ ರೀತಿ ಏನು ಕೊಡ್ತಾರೆ ಅಂದ್ರೂ ಅಷ್ಟೇ, ಕೆಲವ್ರಿಗೆ ಇದು ಸತ್ಯ ಅನ್ನಿಸ್ಬೋದು, ಇನ್ನು ಕೆಲವ್ರಿಗೆ ಸುಳ್ಳು ಅನ್ನಿಸ್ಬೋದು. ನಾವು ಇರೋ ಸತ್ಯವನ್ನು ಹೇಳ್ತೀವಿ, ಇರೋದರಲ್ಲೇ ನಮ್ಮ ವೀಡಿಯೋ, ನಮ್ಮ ಜೀವನ ಶೈಲಿ ಏನಿದೆಯೋ ಅದನ್ನು ತೋರಿಸ್ತಾ ಇರ್ತೀವಿ. ಇದೇ ನೋಡಿ ಸಗಣಿ ಗೊಬ್ಬರದ ಮಹತ್ವ ಎಷ್ಟು ಚೆನ್ನಾಗಿ ಅದು ಒಂದು ನಾಲ್ಕು ಸಾಲು ದುಂಡುಗಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ತೆನೆ ಹೆಂಗೆ ಬಂದಿದೆ ಅಂತಂದೇಳಿ ನೀವೇ ನೋಡ್ತಾ ಇರ್ಬೋದು. ಇದು ನೋಡಿ ಯಾವ ರೀತಿ ಬಂದಿದೆ. ಒನ್ ಟೈಮ್ ಅಷ್ಟು ಹಾಕಿದ್ದು, ಫ ಮತ್ತು ಇನ್ನೊಂದು ಸಲ ಹಾಕ್ಬೇಕಾಗಿತ್ತು, ನಾವು ಹಾಕಲಿಲ್ಲ, ಊರಿಗೆ ಹೋದ್ವಲ್ವ, ಹಾಗಾಗಿ ಈಗೇನು ಬ್ಯಾಡ ಬಿಡು ಅಂತಂದೇಳಿ ಸುಮ್ಮನೆ ಆದ್ವಿ. ಇದರಲ್ಲೇ ರಾಗಿ ಹುಲ್ಲು ಅದ್ರ ತಕ್ಕಂತೆ ಎತ್ತರ ಬಂದುಬಿಟ್ಟಿದೆ. ಹಸಿ ರಾಗಿ ಹುಲ್ಲು ಅದನ್ನು ದನಗಳಿಗೆ ಕೊಯ್ದು ಹಾಕ್ತಾಯಿದ್ದೀವಿ. ಇದೆ ನೋಡಿ ನೋಡಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ತೆನೆಗಳು ಹೇಗೆ ಉದ್ದಕ್ಕೆ ಎಷ್ಟು ಎತ್ತರ ಹೋಗಿದ್ದಾವೆ, ಅದಕ್ಕಿಂತ ಎತ್ತರ ಹೆಂಗೆ ಹೋಗಿದ್ದಾವೆ ಅಂತಂದೇಳಿ, ಎಷ್ಟು ಎತ್ತರ ಬಂದಿದ್ದಾವೆ ಅಂತಂದೇಳಿ. ಅದು ಒಂದು ದುಂಡಿಗೆ ಮಾತ್ರ ಅಷ್ಟು ಚೆನ್ನಾಗಿ ಎತ್ತರನಾಗಿ ಅಷ್ಟು ಚೆನ್ನಾಗಿ ಬಂದಿದೆ. ಒಳಗಡೆ ನಮಗೆ ಅಷ್ಟಾಗಿದೆ ಅನ್ನಿಸ್ತಿರ್ಲಿಲ್ಲ, ಮತ್ತಲ್ಲಿ ಹೋಗಿ ನೋಡಿದಾಗ ಮೇಲ್ಗಡೆ ಕಾಣಿಸ್ತಾ ಇತ್ತು, ಒಂದೊಂದು ರೀತಿಯಲ್ಲಿ ಕಾಣಿಸ್ತಾ ಇತ್ತು. ನೋಡಿದಾಗ ನಿಮಗೂ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ತೋರ್ಸೋಣ. ಕೆಲವ್ರಿಗೆ ಗೊತ್ತಾಗಲ್ಲ, ಇನ್ನು ಕೆಲವ್ರಿಗೆ ಗೊತ್ತಿದ್ರೂ ಮಾಡಲ್ಲ, ಹಾಗೆ ಹಾಗೆ ಇರ್ತಾರೆ ಕೆಲವರು. ನೋಡಿ ಸಗಣಿ ಗೊಬ್ಬರದ ಹೇಗಿದೆ ಅಂತ, ಸಗಣಿ ಕುರಿ ಗೊಬ್ಬರ ಅಂತಂದೇಳಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು. ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ಸ್ವಲ್ಪ ಏನೇ ಮಾಡಲಿ ನೀವು, ಸ್ವಲ್ಪ ಯಾವುದೇ ಬೆಳೆ ಬೆಳೀಲಿ, ಅದಕ್ಕೆ ಆದಷ್ಟು ನೀವು ಸಗಣಿ ಗೊಬ್ಬರವನ್ನು ಬಳಸಿ, ಸಗಣಿ ಮತ್ತು ಕುರಿ ಗೊಬ್ಬರವನ್ನು ಬಳಸಿ, ಮತ್ತು ಅದ್ರ ಗಂಜಲ ಅದರಿಂದ ಮಾಡುವಂಥ ಔಷಧಿಗಳನ್ನು ತಿಳ್ಕೊಂಡು ನೀವು ಆರ್ಗ್ಯಾನಿಕ್ಕಾಗಿ ಸ್ಟಾರ್ಟ್ ಮಾಡಿ. ಹಾಗಾದಾಗ ಮಾತ್ರ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ, ಎಲ್ಲನೂ ಚೆನ್ನಾಗಾಗುತ್ತೆ. ಈಗ ಬರುವಂಥ ಇದರಲ್ಲಿ.
ಈಗಿನ ದಿನಗಳಲ್ಲಿ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹೆಂಗೆ ಪ್ರತಿಯೊಂದು ನಾವು ಬಳಸುವಂಥ ಇದ್ರಲಿಂದನೇ ಬರುವಂಥ ಸಾಧ್ಯತೆಗಳು ಜಾಸ್ತಿ. ನಾವು ಸ್ವಲ್ಪ ಆರ್ಗ್ಯಾನಿಕ್ಕಾಗಿ ಮಾಡಿದರೆ ತುಂಬ ಒಳ್ಳೆಯದು. ಎಲ್ಲರೂ ಈಗ ಸ್ಟಾರ್ಟ್ ಮಾಡಿದರೆ ಕೆಲವರು ಇಲ್ಲ, ಇನ್ನು ಕೆಲವರು ಅದೇ ಈ ರಿಪೀಟ್ ರಿಪೀಟ್ ಕೆಲಸನ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಆರ್ಗ್ಯಾನಿಕ್ಕಾಗಿ ಯಾವುದೇ ಬೆಳೆಯನ್ನು ಬೆಳಿಬೇಕಾದ್ರೇ ಆರ್ಗ್ಯಾನಿಕ್ಕಾಗಿ ಮಾಡಿ, ನಿಮಗೆ ಒಳ್ಳೆಯದು, ಎಲ್ರಿಗೂ ಒಳ್ಳೆಯದು, ಆರೋಗ್ಯನೂ ಚೆನ್ನಾಗಿರುತ್ತೆ, ಯಾವುದೇ ರೋಗ ಬರುವಂಥ ಚಾನ್ಸಸ್ಸು ಜಾಸ್ತಿ ಇರೋದಿಲ್ಲ. ಆದಷ್ಟು ನೀವು ಒಳ್ಳೆಯ ಆರ್ಗ್ಯಾನಿಕ್ಕಾಗಿ ಬೆಳೆಯನ್ನು ಬೆಳೀರಿ ಅಂತಂದೇಳಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆನಾ? ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೆ ಯಾವ ರೀತಿ ವೀಡಿಯೋಗಳು ಬೇಕು, ಯಾವ ರೀತಿ ಇಲ್ಲ, ನಿಮ್ಗೆ ಏನು ಇಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.